ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈರುಳ್ಳಿ ಇದ್ವು ಒಂದೆರಡು ಈರುಳ್ಳಿ ಎಲ್ಲನೂ ಕೂಡ ಸ್ವಲ್ಪ ಬಿಸಿಲಿಗೆ ಹಾರಾಕನ ಅಂತ ಅಂದ್ಬಿಟ್ಟು ಹಾರಾಕ್ತಾಯಿದ್ದೀನಿ. ಈ ಊರ ಸೈಡ್ ಬರ್ತಾರೆ ನೋಡಿ, ಊ ಈರುಳ್ಳಿ ಈರುಳ್ಳಿ ಅಂತ ಅಂದ್ಕೊಂಡು, ಅಂದರೆ ನೂರು ರೂಪಾಯಿಗೆ ಐದು ಕೆ ಜಿ, ನಾಲ್ಕು ಕೆ ಜಿ, ಮೂರು ಕೆ ಜಿ ಅಂತ ಅಲ್ಲಿ ತಗೊಂಡಿರೋದು ಒಂದು ಮೂರು ಕೆ ಜಿನ. ಅದನ್ನು ಸ್ವಲ್ಪ ಬಿಸಿಲಿಗೆ ಹಾರಾಕನ, ಇಲ್ಲ ಅಂತಂದರೆ ಸ್ವಲ್ಪ ಹುಳ ಹತ್ತಂಗೆ ಅಥವಾ ಸ್ಮೆಲ್ ಬರೋದು, ಬೇಗ ಕೊಳ್ತೋಗೋದು ಈ ರೀತಿ ಎಲ್ಲ ಆಗುತ್ತೆ. ಹಾಗೆ ಬೆಳ್ಳುಳ್ಳಿನೂ ತಗೊಂಡಿದ್ರಲ್ವ, ಬೆಳ್ಳುಳ್ಳಿನೂ ಸಹ ಹಾಗೇನೆ ಹಾರಾಕನ ಅಂತ ಮನೆ ಮುಂದೆ ಕುತ್ಕೊಂಡು ಹಾರಾಕ್ತಾಯಿದ್ದೀನಿ. ಇನ್ನೇನು ಬಿಸಿಲು ಬರುತ್ತೆ ಈ ಕಡೆ, ಅಲ್ಲಿ ಅಷ್ಟರೊಳಗಡೆ ಸ್ವಲ್ಪ ಹಾರಾಕ್ಲಿ ಹಾರಾಕನ ಅಂತ ಅಂದ್ಬಿಟ್ಟು ಹಾರಾಕ್ತಾಯಿದ್ದೀನಿ. ಅಂದರೆ ಈ ಥರ ಮುಂಚೆ ಬರೀ ಕಲ್ಲು ಮಣ್ಣು ಬರೀ ಆ ಥರ ಇತ್ತು. ಹಳೆಯ ವಿಡಿಯೋದಲ್ಲಿ ನೋಡಿರ್ಬೋದು ನಮ್ಮ ಮನೆ ಮುಂದೆ. ಈ ರೀತಿ ಸಿಮೆಂಟ್ ಹಾಕಿದ್ಮೇಲೆ ಒಂದು ರಂಗೋಲಿ ಬಿಡಿಸೋದಾಗಲಿ, ಮನೆ ಮುಂದೆ ಕುತ್ಕೊಳ್ಳೋದಾಗಲಿ, ಅಥವಾ ಏನಾದರೂ ಒಣಗಾಕೋದಾಗಲಿ, ಈ ರೀತಿ ಎಲ್ಲನೂ ಕೂಡ ನಮಗೆ ಇಷ್ಟ ಆಗುತ್ತೆ. ಈ ರೀತಿ ಮನೆ ಮುಂದೆ ನೀಟಾಗಿರಬೇಕು ಯಾವಾಗ್ಲೂ. ಎಷ್ಟು ನೀಟಾಗಿಡ್ತೀವೋ ಅಷ್ಟು ನಮಗೂ ಆರೋಗ್ಯಕ್ಕೂ ಅಥವಾ ನೆಮ್ಮದಿಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ಕಾಯಿ ಸುಲಿತಾ ಇದ್ರಲ್ಲ ನಮ್ಮತ್ತೆ, ಸರಿ ಒಂಚೂರು ಕಾಯಿ ನೀರನ್ನ ಮಕ್ಕಳಾರು ಕುಡಿತಾರೆ ಅಂತ ಅಂದ್ಬಿಟ್ಟು, ಅಂದರೆ ಸಿಟಿಯಲ್ಲೆಲ್ಲ ತಗೊತೀವಲ್ಲ ತೆಂಗಿನಕಾಯಿ ನೀರು, ಅಷ್ಟಕ್ಕಷ್ಟೇ ಟೇಸ್ಟ್ ಇರಲ್ಲ, ಒಗ್ರು ಒಗ್ರು ಇದ್ದಂಗಿರುತ್ತೆ, ಎಷ್ಟೊಂದು ದಿನ ಆಗಿರುತ್ತಲ್ವ. ಇಲ್ಲಾಂದರೆ ಆವಾಗ ಕಾಯಿಗಳು ಬಿದ್ದಿರುತ್ತೆ, ಆವಾಗ ತೋ ಬೆಳಗ್ಗೆ ಎದ್ದು ತೋಟದ ಹತ್ರ ಹೋಗ್ತಾರೆ ನೋಡಿ, ಆವಾಗ ತೆಂಗಿನ ಮರದಿಂದ ಕಾಯಿಗಳು ಬಿದ್ದಿರ್ತಾವಲ್ವ, ಆವಾಗ ಎತ್ಕೊಂಬಂದು ಸುಲಿದು ನಾವು ನೀರು ಕುಡಿತೀವಿ ನೋಡಿ, ಅದ್ರ ಟೇಸ್ಟೇ ಬೇರೆ ಮಾತ್ರ, ಅಷ್ಟು ಸಖತ್ ಚೆನ್ನಾಗಿರುತ್ತೆ ನೀರು. ಅದಕ್ಕೆ ಲೋಟಕ್ಕೆ ಹಾಕಿಸ್ಕೊತಾ ಇದ್ದೆ. ಇವಾಗ ಸ್ವಲ್ಪ ನೀರೊಲೆಗೆ ಉರಿ ಹಾಕ್ತಾಯಿದ್ದೀನಿ, ಯಾಕಂದರೆ ಇವತ್ತು ಒಂದೂವರೆ ವರ್ಷದ್ದು ಇಂಜೆಕ್ಷನ್ ಇದೆ ನನ್ನ ಮಗನಿಗೆ, ಚಿಕ್ಕವನಿಗೆ. ಅವ್ನಿಗೆ ಇಂಜೆಕ್ಷನ್ ಹಾಕ್ಸೇ ಇರಲಿಲ್ಲ. ಒಂದು ಒಂದು ವರ್ಷದ ಮೇಲೆ ಎಂಟು ತಿಂಗ್ಳು ಎಂಟು ಹ್ಞೂ ಎಂಟು ತಿಂಗಳಾಗಿದೆ. ಅದಕ್ಕೆ ಇವಾಗ ಹಾಕ್ಸೋಣ ಅಂತ ಅಂದ್ಬಿಟ್ಟು, ಅಂದರೆ ಒಂದೂವರೆ ವರ್ಷಕ್ಕೇ ಹಾಕ್ಸ್ಬೋದಾಗಿತ್ತಲ್ಲ ಪೂಜಾ ಅಂತ ನೀವು ಕೇಳ್ಬೋದು. ಇಲ್ಲ, ನಾನು ಎಲ್ಲದೂ ಕೂಡ ಎರಡೆರಡು ತಿಂಗಳು ಲೇಟಾಗಿ ಹಾಕ್ಸಿರೋದು ಇಂಜೆಕ್ಷನ್ನು, ಅದಕ್ಕೆ ಇವಾಗ ಲೇಟಾಗಿ ಹಾಕಿಸ್ತಾ ಇದ್ದೀನಿ. ಇವಾಗ ನೀರೊಲೆಗೆ ಉರಿ ಹಾಕ್ತಾಯಿದ್ದೀನಿ. ಸ್ನಾನ ಮಾಡ್ಕೊಂಡೇ ಹೋಗೋಣ ಅಥವಾ ಬಂದಾದಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ನನ್ನ ದೊಡ್ಡವ್ರಿಗಂತೂ ಒಂಚೂರು ಮಾಡಿಸ್ಬೇಕು ಸ್ನಾನನ, ಇಲ್ಲಾಂದರೆ ಕೈ ಕಾಲಾದರೂ ತೊಳಿಬೇಕಲ್ವ, ಅದಕ್ಕೆ ನೀರೊಂಡೆಗೆ ಉರಿ ಹಾಕ್ತಾಯಿದ್ದೀನಿ. ಒಂದೊಂದು ಸಲ ಏನು ಅನಿಸುತ್ತೆ ಗೊತ್ತಾ ಫ್ರೆಂಡ್ಸ್, ಈ ಮಳೆ ಎಲ್ಲ ಹುಯ್ಯುತ್ತಲ್ಲ, ಆವಾಗ ಸೌದೆಗಳೆಲ್ಲ ಶೀತ ಆಗಿರುತ್ತೆ ನೋಡಿ, ನೆಂದು ನೆಂದು. ಆವಾಗ ಉರಿ ಬೇಗ ಬೇಗ ಹತ್ತೋದೇ ಇಲ್ವಾ. ಈ ಕಡೆ ಮಕ್ಕಳು ಕಿಯ್ಯೋ ಪಯ್ಯೋ ಅಂತಿರ್ತಾವ, ಅಡುಗೆ ಇದು ಅಡುಗೆ ಕೆಲಸಗಳು, ಕೆಲ್ಸಗಳು, ಮನೆ ಕೆಲಸ ಏನೂ ಆಗಿರಲ್ವ. ಇವು ಬೇರೆ ಒಲೆ ಹತ್ತುತ್ತಾ ಇರಲ್ಲ, ಸಿಟ್ಟೆಲ್ಲ ಹತ್ತೋಗ್ಬಿಡುತ್ತೆ ಒಂದೊಂದು ಸಲ. ಗೀಸರ್ ಇದ್ರೂ ಅಲ್ಲೈತೆ ಸುಮ್ಮನೆ, ಇಲ್ಲಾದರೂ ತಂದಿಟ್ಕೋಬೋದಾಗಿತ್ತಲ್ಲಪ್ಪ ಅನ್ನೋ ಥರ. ಹಾಗೆಯೇ ಇವತ್ತು ರೊಟ್ಟಿ ಅಂದರೆ ತಿಂಡಿ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ನಾನು ರೊಟ್ಟಿ ಸುಡ್ತೀನಿ ಅಂದರು ನಮ್ಮ ಅತ್ತೆ. ಸರಿ ಆಯಿತು. ಇನ್ನೊಂದೆಲ್ಲ ಫ್ರೆಂಡ್ಸ್, ಅಕ್ಕಿ ಅಕ್ಕಿದು ತಟ್ಟು ರೊಟ್ಟಿ ನಿಜವಾಗ್ಲೂ ನನಗೆ ತಟ್ಟಕ್ಕೆ ಬರಲ್ಲ, ಅದಕ್ಕೆ ಅವರೇ ತಟ್ತವ್ರೆ. ನಮ್ಮದೇನಿದ್ರು ಬರಿಯೋದು ರಾಗಿ ರೊಟ್ಟಿ ಅವೆಲ್ಲ ಬರಿಯೋ ರೊಟ್ಟಿ, ಹಂಗಾಗಿ ನಂಗೆ ತಟ್ಟು ರೊಟ್ಟಿ ಬರಲ್ಲ, ಅವರೇ ತಟ್ತವ್ರೆ. ಅವ್ರಿಗೆ ಅವೆಲ್ಲ ಭಾರಿ ಇಷ್ಟ ಅಂತೆ. ಅಂದರೆ ಈ ಕಡೆ ಎಲ್ಲ ಬರೀ ತಟ್ಟು ರೊಟ್ಟಿನೇ ಅಭ್ಯಾಸ ಆಗ್ಬಿಟ್ಟೈತೆ ಅವ್ರಿಗೆಲ್ಲ. ಈ ಕಡೆ ಸೈಡ್ ಅವ್ರಿಗೆಲ್ಲರಿಗೂ ಅರಸೀಕೆರೆ ಸೈಡು ತಟ್ಟಿ ತಟ್ಟಿ ರೊಟ್ಟಿಗಳ ಯಾರ ಮನೇಲಾರ ರೊಟ್ಟಿ ಮಾಡ್ತಾವ್ರೆ ಅಂದರೆ ನಮಗೊಂದು ರೊಟ್ಟಿ ಕೊಡಿರಿ ಅಂತ ಇಸ್ಕೊಬರ್ತಾರೆ, ಆ ಥರ ಜನಗಳು. ಈ ಕಡೆಗೆ ನಾನು ಹಿಂಗೆ ನೋಡಿ ನೋಡಿ ನಾನು ನನಗೊಂದು ರೊಟ್ಟಿ ಕೊಡಿರಿ ಅನ್ನೋ ಸ್ಟೇಜಿಗೆ ಹೋಗಿದ್ದೀನಿ ಅಲ್ವಾ. ಹಿಂಗೆ ಆಗೋದು, ನಾವು ಎಲ್ಲಿ ಯಾವ ವಾತಾವರಣದಲ್ಲಿ ಇರ್ತೀವೋ ಆ ವಾತಾವರಣಕ್ಕೆ ಸೆಟ್ ಆಗಿಬಿಡ್ಬೇಕು ಅಷ್ಟೇ. ನಾವು ಹಂಗಿದ್ದು ಹಿಂಗಿದ್ದು ಅಂತ ಹೇಳ್ಕೊಳ್ಳೋದ್ಕಿಂತ ಯಾವ ವಾತಾವರಣದಲ್ಲಿ ಇರ್ತೀವೋ ಅಲ್ಲಿ ಸೆಟ್ ಆಗಿಬಿಟ್ರೆ ಮುಗೀತು ಅಲ್ಲಿಗೆ. ಇವಾಗ ತಿಂಡಿ ತಿನ್ಕೊಂಡು ಆಟೋ ಆಟೋಗೆ ಬಂತು, ಬಸ್ ಸ್ಟ್ಯಾಂಡಲ್ಲಿ ಬೇಗ ಬಂತು, ಬೇಗ ಹೋಗ್ರಿ, ಜನ ಇಲ್ಲ ಇವತ್ತು, ಮಕ್ಕಳಿಲ್ಲ, ಬೇಗ ಇಂಜೆಕ್ಷನ್ ಹಾಕ್ಬಿಟ್ಟು ಹೋಗ್ತಾರೆ ಅಂತ ಅಂದರು. ಅದಕ್ಕೆ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಮಗುನ ಎತ್ಕೊಂಡು ದೊಡ್ಡವನಿಗೆ ಸ್ವಲ್ಪ ಕಣ್ಣು ಆ ಕಡೆ ಈ ಕಡೆ ಆಡಿಸ್ಬಿಟ್ಟು ಬ ಹೋಗ್ತಾಯಿದ್ದೀವಿ. ಹೋದರೆ ಅಂಗನವಾಡಿ ಇನ್ನೂ ಬ ಗೇಟೇ ಓಪನ್ ಆಗಿಲ್ಲ. ಆಮೇಲೆ ಕಾಲ್ ಮಾಡಿದೆ, ಇನ್ನೇನು ಇನ್ನೊಂದು ಹತ್ತು ನಿಮಿಷ ಬರ್ತೀನಿ ಬರ್ತೀನಿ ಅಂದರು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ ದೇವಸ್ಥಾನ ಅಂದರೆ ಸಾರಿ ಕೆಲಂಗೆರೆ ಅಂಗನವಾಡಿ ಹತ್ರ. ನೋಡೋದು ಆಮೇಲೆ ಕಾಂಪೌಂಡ್ ಹಾರಿ ಒಳಗಡೆ ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ಇವಾಗ.
ಅಷ್ಟರೊಳಗಡೆ ಬಂದುಬಿಡ್ತಾರೆ, ಬಂದು ಹೋಗ್ತಾರೆ, ಜಾಸ್ತಿ ಜನ ಯಾರೂ ಇರಲ್ಲ, ಮಕ್ಕಳೇನು ಜಾಸ್ತಿ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಇನ್ನೇನು ಹತ್ತು ಗಂಟೆ ಅಷ್ಟೊತ್ತಿಗೆ ಅಲ್ವಾ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹತ್ತು ಗಂಟೆಗೆ ಬಂದೆ. ನೋಡಿದ್ರೆ ಇಲ್ಲಿ ಯಾರೂ ಇಲ್ಲ. ಯಾಕಂತ ಅಂದರೆ ಅಂಗನವಾಡಿ ರಜೆ ಇದೆಯಲ್ವ ಇವಾಗ, ಹಾಗಾಗಿ ಇಂಜೆಕ್ಷನ್ ಹಾಕ್ಸೋಕ್ಕೆ ಯಾರೂ ಬಂದಿಲ್ಲ. ಈಗ ಕೀ ತಗೊಂಡು ಬರ್ತಾಯಿದ್ದೀವಿ ಅಂದರು, ಹಂಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಈ ಕಾಂಪೌಂಡ್ ಇದೆಯಲ್ಲ, ಕಾಂಪೌಂಡ್ ಹಾರಿ ಒಳಗಡೆ ಬಂದಿದ್ದೀನಿ. ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲು ಅಂತ, ಹಂಗಾಗಿ ಕಾಂಪೌಂಡ್ ಹಾರಿ ಒಳಗಡೆ ಇದ್ದೀನಿ. ಎಷ್ಟೊತ್ತಿಗೆ ಬರ್ತಾರೆ ನೋಡಬೇಕು. ಬಂದರೆ ಬೇಗ ನಂದೇನೆ ಬೇಗ ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗ್ಬೇಕು. ರೊಟ್ಟಿನ ಸ್ವಲ್ಪ ತಿನ್ನಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಅನ್ನನಾದರೂ ತಿನ್ನಿಸ್ಕೊಂಡು ಕರ್ಕೊಬರ್ಬೇಕಾಗಿತ್ತು. ಬೆವ್ರು ಇಳ್ದು ಹೋಗ್ತೈತೆ.
ಇನ್ನು ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಹತ್ತು ನಿಮಿಷ ಅಂದರು ಅರ್ಧ ಗಂಟೆ ಆದರೂ ಬರಲಿಲ್ಲ. ಅದಕ್ಕೆ ಅಂಗನವಾಡಿ ಸುತ್ತಮುತ್ತ ನಿಜವಾಗ್ಲೂ ಎಷ್ಟು ಥರದ್ದು ಸೊಪ್ಪು ಬೆಳೆ, ತರಕಾರಿ ಬೆಳೆ, ಹಾಗೆಯೇ ಹೂವಿಂದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು.
ಎಷ್ಟೊಂದು ಥರದ್ದು ಐತೆ ಗೊತ್ತಾ ಫ್ರೆಂಡ್ಸ್. ನೋಡ, ಇನ್ನೂ ಹಿಂದ್ಗಡೆ ಎಲ್ಲನೂ ಇತ್ತು, ಹಿಂದ್ಗಡೆ ಎಲ್ಲ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಹಿಂದ್ಗಡೆ ಎಲ್ಲನೂ ಕೂಡ ಥರ ಥರದ್ದು ಗಿಡಗಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಅಂದರೆ ಏನು ತರಕಾರಿ ಬೆಳೆನ, ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಟೊಮೊಟೊ, ಆಲೂಗೆಡ್ಡೆ ಸಮೇತ ಇಂದನೂ ಐತೆ. ಸಾಲು ಸಾಲು ಮಾಡಿಬಿಟ್ಟು ಅವರೇನೆ ಒಂದೆರಡು ಸಾಲಿಗೆ ಆಲೂಗೆಡ್ಡೆ ಹಾಕಿರೋ ಅಂಥದ್ದು ಚೆನ್ನಾಗಿ ಹಾಕವ್ರೆ. ಅದಕ್ಕೆ ಎಲ್ಲ ವೀಡಿಯೋ ಮಾಡಿ ತೋರ್ಸೋಣ ಅಂತ ಸ್ವಲ್ಪ ವೀಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತಾಯಿದ್ದೆ. ಅಷ್ಟರೊಳಗಡೆ ಬಂದರು ಸಿಸ್ಟ್ರು, ಒಳಗಡೆ ಏನೋ ಬರೀತಾಯಿದ್ರು. ಅದಕ್ಕೆ ನಾನಿಲ್ಲಿ ಕೂತ್ಕೊಂಡು ನನ್ನ ಮಗ ಆಟ ಆಡ್ತಾಯಿದ್ನಲ್ಲ, ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಅಲ್ಲಿ ಇಲ್ಲಿ ಓಡಾಡೋದು. ಅದಕ್ಕೆ ಸಿಸ್ಟ್ರು ಒಳಗಡೆ ಹೇಳ್ತಾಯಿದ್ರು, ಇನ್ನು ಎಷ್ಟೊತ್ತು ಆಟ ಆಡ್ತೀಯ, ಆಟಾಡು ಆಟಾಡು, ಆಮೇಲೆ ನಿನಗೊಂದು ಸ್ಟ್ರಾಂಗಾಗಿರೋ ಇಂಜೆಕ್ಷನ್ ಕೊಡ್ತೀನಿ, ಆಮೇಲೆ ನೀನು ಸುಮ್ಮನೆ ಮೆತ್ತಗಾಗ್ತೀಯ, ಸೈಲೆಂಟ್ ಆಗ್ತೀಯ ಅಂತ. ಇವನು ಆದರೂ ಕೂಡ ಚೆನ್ನಾಗಿ ಕುಣಿತಾ ಇದ್ದ. ಅದಾದಮೇಲೆ ಅಂಗನವಾಡಿ ಒಳಗಡೆನೂ ಕೂಡ ಅಷ್ಟು ಐಟಮ್ಸ್ ಇಟ್ಟಿದ್ದರು ಮಕ್ಳಿಗೆ ಬೇಕಾದಂತಹ. ಈಗ ಪ್ರೈವೇಟ್ ಸ್ಕೂಲು ಕಾನ್ವೆಂಟ್ಗಳಲ್ಲಿ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಏನೇನು ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ ಪ್ರೀ ನರ್ಸರಿ ಅವ್ರಿಗೆ, ಆ ಥರ ಎಲ್ಲ ಐಟಮು ಕೂಡ ಇಟ್ಟಿದ್ರು ಫ್ರೆಂಡ್ಸ್. ನೋಡೋದಕ್ಕೆ ನಿಜವಾಗ್ಲೂ ಖುಷಿ ಆಗೋದು. ಆಮೇಲೆ ಕೆಲಂಗೆರೆ ಅಂದರೆ ಈ ಅಂಗನವಾಡಿಗೆ ಯಾವ್ಯಾವ ಮಕ್ಕಳೆಲ್ಲ ಬರ್ತವೆ ಆ ಮಕ್ಕಳಿಗೆಲ್ಲ ಮಕ್ಕಳಿಗೆ ಅವರೇನೆ ಒಂದೊಂದು I D ಕಾರ್ಡನ್ನು ಕೊಟ್ಟಿರೋ ಅಂಥದ್ದು. ಅಂದರೆ ನೇಮನ್ನು ಅವರೇ ಹಾಕ್ಬಿಟ್ಟು ಬರೆದ್ಬಿಟ್ಟು ಅದಕ್ಕೆ ಟ್ಯಾಗ್ ಮಾಡಿ ಕೊಟ್ಟಿದ್ದಾರೆ. ಅದೆಲ್ಲನೂ ಕೂಡ ಇಲ್ಲಿ ಸ್ಟಿಕ್ ಮಾಡಿದರು. ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗೋದು. ಆಮೇಲೆ ಇದು ಏನು ಮಂತ್ಗಳು, ಜನ್ವರಿ ಟು ಡಿಸೆಂಬರು, ಅದರೊಳಗಡೆ ಏನೇನೆಲ್ಲ ಆಯಿತು, ಏನೇನೆಲ್ಲ ಮಕ್ಳಿಗೆ ಹೇಳ್ಕೊಟ್ವಿ, ಅದೆಲ್ಲನೂ ಕೂಡ ಜೇಬು ಅಂದರೆ ಪಾಕೆಟ್ ಥರ ಮಾಡಿಬಿಟ್ಟು ಬ್ಯಾಗ್ ಹೊಲ್ದುಬಿಟ್ಟು ಅದರೊಳಗಡೆ ಅಂತ ಆಯಾಯ ಮಂತಲ್ಲಿ ಏನೇನು ಹೇಳ್ಕೊಟ್ಟಿದ್ದೀವಿ ಮಕ್ಕಳಿಗೆ, ಏನೇನೆಲ್ಲ ಅಭ್ಯಾಸ ಮಾಡಿಸಿದ್ದೀವಿ, ಅದೆಲ್ಲನೂ ಕೂಡ ಆಯಾಯ ಮಂತ್ ಆ ಪಾಕೆಟಿಗೆ ಬರೆದ್ಬಿಟ್ಟು ಹಾಕೋದು, ಆ ಥರ ಎಲ್ಲನೂ. ಹಾಗೆಯೇ ಕೆಲ್ಲಂಗೆರೆಯಲ್ಲಿ ಚಿಕ್ಕಯ್ಯ ಸ್ವಾಮಿ ತುಂಬ ಪವರ್ಫುಲ್ಲು, ಹಂಗಾಗಿ ಫೋಟೋ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಅಂಗನವಾಡಿದು ಬ್ಯಾಗ್ಗಳು, ಅವ್ರವ್ರದ್ದು ಅಂಗನವಾಡಿ ಸ್ಲೇಟ್ಗಳು, ಬಳಪ, ಪೆನ್ನು, ಪೆನ್ಸಿಲ್ ಈ ಥರ ಏನೆಲ್ಲ ಇರುತ್ತೆ ಅದೆಲ್ಲ ಅವ್ರವ್ರ ಬ್ಯಾಗಿಗೆ ಹಾಕಿ ಹೆಸ್ರನ್ನ ಮೆನ್ಷನ್ ಮಾಡಿ ಅಲ್ಲಿ ಕೂಡ ಟ್ಯಾಗ್ ಮಾಡಿರೋ ಅಂಥದ್ದು ಚೆನ್ನಾಗಿದೆ. ಈ ಥರ ಎಲ್ಲ ಚಾರ್ಟ್ಗಳು ಹಾಕ್ಸಿರ್ತಾರೆ. ಆಮೇಲೆ ಬಾಡಿ ಪಾರ್ಟ್ಸು, ಅದೇ ಮನುಷ್ಯಂದು, ಆಮೇಲೆ ಬರ್ಡ್ಸಿಂದು, ಆಮೇಲೆ ಅನಿಮಲ್ಸ್ದು, ಆಮೇಲೆ ಫ್ರೂಟ್ಸ್ದು, ವೆಜಿಟೇಬಲ್ಸ್ದು, ಫ್ಲವರ್ಸ್ದು, ಈ ಥರ ಎಲ್ಲನೂ ಚಾರ್ಟ್ಗಳೆಲ್ಲ ಹಾಕಿ ಮಕ್ಕಳಿಗೆಲ್ಲ ಹೇಳ್ಕೊಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಪ್ರತಿಯೊಂದು ಈ ಥರದ್ದು ಇಟ್ಟಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ್ದು ಇಟ್ಟಿದ್ದಾರೆ. ವೆರೈಟಿ ಚೇರ್ಗಳೆಲ್ಲ ಇಟ್ಟಿದ್ದಾರೆ ನೋಡಿ. ನನ್ನ ಮಗನೇ ಹೋಗಿ ಕೂತ್ಕೊಂಡು ಆಟ ಆಡ್ತಾ ಇರೋದು.
ಹಾಗೆಯೇ ಸಿಸ್ಟ್ರುಗಳು ಏನು ಆಶಾ ಕಾರ್ಯಕರ್ತೆಯವ್ರಿಗೆ ಅವ್ರಿಗೇನು ಸಿಸ್ಟ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ಅದನ್ನು ಅವ್ರಿಗೆ ಆಶಾ ಕಾರ್ಯಕರ್ತೆಯವ್ರಿಗೆ ತಿಳಿಸಿ ಹೇಳ್ಕೊಡೋದು. ಅಂದರೆ ಮಕ್ಕಳು ಹುಷಾರಿಲ್ದಲೇ ಇದ್ದಾಗ ಯಾವ ರೀತಿ ಇರ್ತಾರೆ ಏನು, ಅದಾದಮೇಲೆ ಗರ್ಭಿಣಿ ಬಾಣಂತಿಯವ್ರು ಯಾವ ಥರ ಇರಬೇಕು ಅದೆಲ್ಲನೂ ಕೂಡ ಮಾಹಿತಿ ಕೊಡ್ತಾ ಇರ್ತಾರೆ. ಕೇಳೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಅವರು ಮಾತುಗಳನ್ನೆಲ್ಲನೂ.
ಹಾಂ, ಚೆನ್ನಾಯ್ತಾ? ತುಂಬ್ತದನಲ್ಲ ಇವನು? ಹುಡುಗಿನ ಹುಡುಗನ? ಹುಡುಗ. ತಾಯಿ ಮನೆ, ತಾಯಿ ಮನೆ ನಾಗಿನಹಳ್ಳಿ. ಹಾಂ, ಗಂಡನ ಮನೆ ಜಾವಗಲ್. ಜಾವಗಲ್ ಹತ್ರ. ಜಾವಗಲ್ ಅದೇ ಕಡೆ ಹತ್ರ.
ಫ್ರೆಂಡ್ಸ್, ಇಂಜೆಕ್ಷನ್ ಆಯಿತು. ಅಲ್ಲಿ ಅಂಗನವಾಡಿ ಹತ್ರ ಯಾವ ಬಿಸಿಲ ಸುಮ್ಮನೆ ಕಾಯೋ ಬದಲು ಇಲ್ಲಾದರೂ ಬಂದು ವೆಯ್ಟ್ ಮಾಡೋಣ, ಆಟೋಗಳು ಯಾವಾದರೂ ಸಿಗುತ್ತೆ ಅಂದ್ಕೊಂಡು ಬಂದಿದ್ದೀನಿ. ಯಾವ್ದಾದ್ರು ಗಾಡಿನಾದರೂ ಬಂದರೆ ಹೋಗ್ಬಿಡ್ಬೇಕು. ಇಲ್ಲೇ ಉಡಿಸ್ಲಮ್ಮನ ದೇವಸ್ಥಾನ ಇದೆಯಲ್ಲ ಇಲ್ಲಿ, ಇದರ ಮುಂದೆ ಕೂತ್ಕೊಂಡಿದ್ದೀನಿ. ಇವಾಗ ಇವನಿಗೆ ಮೂರು ಇಂಜೆಕ್ಷನ್ನು, ಬಾಯಿಗೆ ಡ್ರಾಪ್ಸು ಇಷ್ಟನ್ನು ಹಾಕಿದ್ದಾರೆ. ಎರಡು ತೊಡೆಗೆ, ಒಂದು ಕೈಗೆ, ಬಾಯಿಗೆ ಡ್ರಾಪ್ಸು. ಒಂದೂವರೆ ವರ್ಷದ್ದು. ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ. ಬಲಗಾಲಲ್ಲಿ, ಬಲಗಾಲಿಂದು, ಬಲಗಾಲಿಂದಲ್ಲ ಎಡಗಾಲಿಂದು ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ. ಎಡಗಾಲಿಗೆ ಸ್ವಲ್ಪ ತಣ್ಣೀರು ಬಟ್ಟೆನ ಮಲಗಿದ್ದಾಗ ನೆನೆಸ್ಬಿಟ್ಟು ಇಡಬೇಕು ಅಷ್ಟೆ. ಬಿಸಿಲಿಗೆ ಬಿಡಬೇಡ್ರಿ, ಜ್ವರ ಜಾಸ್ತಿ ಬರುತ್ತೆ ಅಂತ ಹೇಳಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ. ಯಾವ್ದಾದ್ರು ಗಾಡಿ ಆಟೋ ಏನಾದರೂ ಬಂದುಬಿಟ್ರೆ ಹೋಗ್ಬಿಡಬೇಕು. ನಮಗೆ ಇರೋಕ್ಕಾಗ್ತಿಲ್ಲ, ಇನ್ನು ಈ ಮಕ್ಳು ಹೆಂಗಿರ್ತಾರೆ ಅಂತ ನೋಡಬೇಕಪ್ಪ. ನಾನು ಯಾವಾಗ ಬಂದಿದ್ದು, ಒಂಬತ್ತು ಮುಕ್ಕಾಲಲ್ಲಿ ಬಂದಿದ್ದು, ಹನ್ನೆರಡು ಕಾಲು ಆಯಿತು, ನಾನು ಇನ್ನೂ ಇಲ್ಲೇ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ thank you for watching, bye, take care.